ಹಾಯ್ ಫ್ರೆಂಡ್ಸ್, ಗುಡ್ ಈವ್ನಿಂಗ್ ಎಲ್ಲರಿಗೂ. Welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತಲೇ ಅಂದ್ಕೊಂಡಿದ್ದೇನೆ. ನಮ್ಮ ಈ ಚಾನಲನ್ನು ಯಾರೆಲ್ಲ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಅದರ ಪಕ್ಕದಲ್ಲಿರುವ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇವತ್ತು ಈವ್ನಿಂಗ್ ವ್ಲಾಗನ್ನು ನಾನು ಸ್ಟಾರ್ಟ್ ಮಾಡಿದ್ದೇನೆ. ತುಂಬ ಜೋರು ಮಳೆ ಬರ್ತಾ ಇದೆ. ಮಳೆ ಗೈಸ್, ಜೋರು ಮಳೆ ಬರ್ತಾ ಇದೆ. ಬೆಳಿಗ್ಗೆನೆ ಸ್ಟಾರ್ಟ್ ಆಗಿದೆ. ಒಂದು ಸೆವೆನ್ ತರ್ಟಿ ಎಷ್ಟೊತ್ತಾಗುವಾಗ ಸ್ಟಾರ್ಟ್ ಆಗಿದೆ ಮಳೆ. ಇವತ್ತು ಮ್, ನಿನ್ನೆ ಒಂದು ಇರಲಿಲ್ಲ ಮಳೆ, ಒಳ್ಳೆ ಬಿಸಿಲಿತ್ತು, ಫುಲ್ ಡೇ ಇತ್ತು. ಅದರ ಬಡ್ಡಿ ಸಮೇತ ಇವತ್ತು ತೆಗೆಯುವುದಾ ಏನ ಈ ಮಳೆ? ಇನ್ನು ಎಷ್ಟು ದಿವಸ ಇದೆ ಅಂತೇಳಿ ಗೊತ್ತಿಲ್ಲ. ನೋಡಿ, ನಿಮಗೆ ಕಾಣ್ತದೆ ಇಲ್ವಾ ಗೊತ್ತಿಲ್ಲ, ಮಳೆ ನೋಡಿ ಹನಿ ಬೀಳ್ತಾ ಇದೆ. ಎಷ್ಟು ಬೇಗ ನೀರು ತುಂಬಿತು ನೋಡಿ, ಒಂದು ಐದು ನಿಮಿಷ ಕೂಡ ಆಗಲಿಲ್ಲ ಮಳೆ ಬಂದು. ನೋಡಿ, ಜೋರು ಬಂತು ರಿಟರ್ನ್ ಇವಾಗ. ನದಿಯ ನೀರು ಕ್ಲೀನ್ ಇದೆ. ಹ್ಮ್. ಮಳೆ ಬರುವಾಗ ಅಂಕಲ್ನ ನೆನಪಾಗುದು, ಅವರು ಈ ಮಳೆಗೆ ಹೋಗ್ತಾ ಇದ್ರು ಮೀನು ಹಿಡಿಲಿಕ್ಕೆಲ್ಲ. ಆ, ಇವತ್ತು ಕೆಲಸದವರು ಕೂಡ ಬಂದಿದ್ದಾರೆ. ಒನ್ ವೀಕ್ ಆಯ್ತು ಅವರು ಕೆಲಸಕ್ಕೆ ಬರದೆ, ಇವತ್ತು ಬಂದಿದ್ದಾರೆ. ಹ್ಮ್, ಅವ್ರಿಗೆ ಕೂಡ ಬೇರೆ ಕಡೆ ಕೆಲಸ ಇತ್ತು ಅಂತ ಹೇಳ್ತಾ ಇದ್ರು. ಮತ್ತೆ ಇವತ್ತು ಮಳೆನೇ ಗೈಸ್, ಬೆಳಿಗ್ಗೆ ಸ್ಟಾರ್ಟ್ ಆಗಿದೆ. ನೀವು ನೋಡಿದ್ರಲ್ಲ ಯಾವ ರೀತಿ ಮಳೆ ಬರ್ತಾ ಇದೆ ಅಂತೇಳಿ. ಹಾಗೆ ಬೆಳಿಗ್ಗೆ ನನಗೆ ಅವರಿಗೆ ಊಟ ಎಲ್ಲ ಕೊಡ್ಲಿಕ್ಕೆ ಉಂಟು, ಸೊ ಹಾಗೆ ಹ್ಮ್, ಕೆಲಸ ಇತ್ತಲ್ವಾ, ಹಾ, ಹಾಗೆ ನಾನು ಬೆಳಿಗ್ಗೆ ವ್ಲಾಗ್ ಸ್ಟಾರ್ಟ್ ಮಾಡಲಿಲ್ಲ, ಹಾಗೆ ಈವ್ನಿಂಗ್ ಸ್ಟಾರ್ಟ್ ಮಾಡ್ತಾ ಇದ್ದೇನೆ. ನೋಡುವ ಇನ್ನು ಏನೆಲ್ಲ ಆಗ್ತದೆ ಅಂತ ಹೇಳಿ. ನಿನ್ನೆ ಒಂದು ಮಗುವಿನ ನಾಮಕರಣ ಇತ್ತು, ಆ, ಅದಕ್ಕೆ ಹೋಗಿದ್ವಿ ಆ, ನಮ್ಮ ವಾರ್ಡಿನಲ್ಲಿಯೇ. ಹಾಗೆ ನಿನ್ನೆ ವ್ಲಾಗ್ ಇದು, ಅಂದರೆ ನಿನ್ನೆ ವಿಡಿಯೋ ಮಾಡಿದ್ದು ನಾನು, ಇವತ್ತು ಹಾಕ್ತಾ ಇದ್ದೇನೆ ಈ ವ್ಲಾಗಲ್ಲಿ. ಎಲ್ಲರೂ ಬ್ಲೆಸ್ಸಿಂಗ್ ಕೊಡ್ತಾ ಇದ್ದಾರೆ, ಮಗುವಿಗೆ ಬ್ಲೆಸ್ಸಿಂಗ್ ಮಾಡ್ತಾ ಇದ್ದಾರೆ. ಸೊ ಫಂಕ್ಷನೆಲ್ಲ ಎಂಜಾಯ್ ಮಾಡಿದ್ವಿ. ತುಂಬ ಸೆಕೆ ಆಗ್ತಾ ಇತ್ತು, ಅಂದರೆ ನಿನ್ನೆ ತುಂಬ ಬಿಸಿಲಿತ್ತು. ನಿನ್ನೆ ಸಂಡೇ ತುಂಬ ಅಂದರೆ ತುಂಬಾ ಬಿಸಿಲಿತ್ತು. ಇವತ್ತು ಜೋರು ಮಳೆ, ಬೆಳಿಗ್ಗೆಯಿಂದ ಸಂಜೆ ತನಕ ಮಳೆನೇ. ಬಟ್ ನಿನ್ನೆ ಆ ಫಂಕ್ಷನ್ ಆಗಲಿಕ್ಕೆ ತುಂಬ ಒಳ್ಳೆಯದಾಯಿತು. ಯಾಕೆಂತ ಹೇಳಿದರೆ ಒಂದು ಆ, ಮಳೆ ಏನು ಇರಲಿಲ್ಲ, ಸೊ ಹಾಗಾಗಿ ಫಂಕ್ಷನ್ ಚೆನ್ನಾಗಿ ನಡೆಯಿತು.
I was a lonely silhouette, needed somebody to show the way. Yeah, I was a heartbeat with no sound till you came around. Yeah, you showed me colors, light in the darkness. You were the only thing I needed. Then we got older, but we stayed the same. Swear that we never lost the flame. Nostalgia, you're an echo in my head. Oh, nostalgia, like a symphony of our memories. Oh, nostalgia, don't you ever slip away. Oh, nostalgia, like a symphony of our memories. Oh. Like a symphony.
ಇದು ನೋಡಿ, ಹೋದ ಸಲದ ಹಾಗೆ, ಹೋದ ಸಲಕ್ಕಿಂತ ಈ ಸಲ ತುಂಬ ಜಾಸ್ತಿ ಹೂವಾಗಿದೆ. ಇದು ಎಗ್ ಫ್ರೂಟಲ್ಲಿ ನಾನು ನಿಮಗೆ ಅವತ್ತು ತೋರಿಸಿದ್ದಲ್ಲ. ಆದರೆ ಈ ಸಲ ನೋಡಬೇಕೆಂತ ಆಗ್ತದೆ ಅಂತೇಳಿ, ಆಗ್ತದಾ ಇಲ್ವಾ ಅಂತ ಎಗ್ ಫ್ರೂಟ್. ನೋಡಿ, ಮರ ಫುಲ್ಲು ಇದೇ ಇದೆ. ಕೋಳಿ ಮೊಟ್ಟೆ ನೋಡಿ, ಊರಿನ ಕೋಳಿಯ ಮೊಟ್ಟೆ ಇದು. ಇದು ಒಂದು ಇದರಲ್ಲಿ ಮೂರು ಕೋಳಿ ಕೂತ್ಕೊಂಡಿಟ್ಟಿರುವ.